ಇತರರು ಪೂರ್ಣವಾಗಿ ಹೇಳಿದ್ದಾರೆ. ಅದನ್ನು ಹೊರತುಪಡಿಸಿ ನಾನೀಗ ಏನಾದರೂ ಕೆಲವು ವಿಷಯಗಳನ್ನು ಹೇಳಬೇಕಾಗಿದೆ. ನಮಗೆಲ್ಲರಿಗೂ ಪರಿಚಯ ಇರುವಂತಹ ಎಸ್.ವಿ. ಭಟ್ರು, ನಿವೃತ್ತ ಮುಖ್ಯ ಶಿಕ್ಷಕರು, ಅವರು ಮತ್ತು ಮಂಜುನಾಥ ಭಟ್ರು ಕ್ಲಾಸ್ಮೇಟ್ಸು. ಅವರು ಮೊನ್ನೆ ಇತ್ತೀಚೆಗಷ್ಟೇ ನನ್ನ ಹತ್ರ ಹೇಳಿದ್ದರು. ಅವರು ಎಸ್.ವಿ. ಭಟ್ರು ಮತ್ತು ಮಂಜುನಾಥ ಭಟ್ರು ಬಿ.ಎಡ್ ಕಾಲೇಜಿನಲ್ಲಿ ಮತ್ತು ಬಿ.ಎಯಲ್ಲಿ ಕ್ಲಾಸ್ಮೇಟ್ ಆಗಿ ಇಬ್ಬರು, ಇವರು ಶಿಕ್ಷಕ ವೃತ್ತಿಗೆ ಬಂದರು, ಅವರು ಕೂಡ ಶಿಕ್ಷಕ ವೃತ್ತಿಗೆ ಹೋಗಿದ್ದರು. ಬೆಂಗಳೂರಿನ ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಟೀಚರ್ ಆಗಿದ್ದರು. ಆ ಸಂದರ್ಭದಲ್ಲಿ ಅವರೊಂದು ಔಟ್ ಆಫ್ ರೆಕಾರ್ಡ್ ಅಂತ ಹೇಳಿದರು. ನಾನೀಗ ನಿಮ್ಮ ಹತ್ರ ಹೇಳ್ತಾ ಇರೋದು ಅದು ಔಟ್ ಆಫ್ ರೆಕಾರ್ಡ್ ಆಗಿಯೇ ಇರಬೇಕು. ಆದರೂ ಒಂದು ಸ್ವಲ್ಪ ನಮ್ಮ ಮಾನವ ಸಹಜವಾದ ಧೋರಣೆಗಳು ಹೇಗಿರುತ್ತೆ ಅನ್ನೋದಕ್ಕೊಂದಷ್ಟೇ ನಾನು ಮಾಹಿತಿ ಕೊಡ್ತಾ ಇದ್ದೇನೆ. ನಾವು ಯಾವತ್ತೂ ದೇಹದ ಹೊರಭಾಗಕ್ಕೆ ನಾವು ಹೆಚ್ಚು ಮರ್ಯಾದೆ ಕೊಡುವವರು, ಒಳಭಾಗಕ್ಕೆ ನಾವು ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ. ತಲೆ ಒಳಗೆ ಏನುಂಟು ಅನ್ನುವಂಥದ್ದು ನಮಗೆ ಅಷ್ಟು ಮುಖ್ಯ ಆಗುವುದಿಲ್ಲ. ಹೊರ ಪೋಷಾಕು ಹೇಗಿರುತ್ತೆ, ಹೊರದ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ, ಅವನ ಫಿಸಿಕಲ್ ಪರ್ಸನಾಲಿಟಿ ಹೇಗಿರುತ್ತೆ, ಇದನ್ನೆಲ್ಲ ನೋಡಿಕೊಂಡೇ ನಾವು ಹೆಚ್ಚು ಮಾರ್ಕ್ ಹಾಕಿ ಬಿಡ್ತೇವೆ. ಮಂಜುನಾಥ್ ಭಟ್ರಿಗೆ ಆ ಹೊರಗಿನ ಮಾರ್ಕ್ ಸ್ವಲ್ಪ ಕೊರತೆ ಇತ್ತು. ಆದ್ದರಿಂದ ಅವರನ್ನ ವಿದ್ಯಾರ್ಥಿಗಳು ಅವರ ತಲೆ ಒಳಗಿದ್ದದನ್ನು ನೋಡಲಿಲ್ಲ, ತಲೆಯ ಹೊರಗಿದ್ದದನ್ನು ಮಾತ್ರ ನೋಡಿದರು. ಆದ್ದರಿಂದ ಅವರಿಗೆ ಸ್ವಲ್ಪ ಕಿರಿಕಿರಿ ಆಯಿತು. ಅದು ಕಿರಿಕಿರಿಯಾಗಿ ಅವರು ಶಿಕ್ಷಕ ವೃತ್ತಿಯನ್ನು.
ಬಿಟ್ಟರು. ಶಿಕ್ಷಕ ವೃತ್ತಿಯನ್ನು ಬಿಟ್ಟು ಅವರು ಪತ್ರಿಕಾ ರಂಗಕ್ಕೆ ಬಂದದ್ದು. ಇದೇನು ಹೊಸದಲ್ಲ. ನಾವು ಈಗ ಅದು ಮಕ್ಕಳು ಅವರು ಆಗ ಹಾಗೆ ಮಾಡಿದರು ಅಂತ ನಾವು ಹೇಳ್ಬೋದು. ಈಗ ನಾವು ದೊಡ್ಡವರು ಮಾಡುವುದು ಅದೇ ಕೆಲಸವನ್ನೇ. ನಮ್ಮದು ಹೊರನೋಟದ ಟಾಕು ಟೀಕುಗಳೇ ಸ್ವಲ್ಪ ಹೆಚ್ಚು ಪ್ರಮುಖವಾಗಿ ಕಾಣ್ತದೆ. ಇದು ಕೇವಲ ಈ ಕಾಲಕ್ಕೆ ಮಾತ್ರ ಅನ್ವಯವ ಅಂತ ಹೇಳಿದರೆ ಹಾಗೂ ಅಲ್ಲ. ರಾಮಾಯಣ ಕಾಲದಲ್ಲಿ ಒಂದು ಉದಾಹರಣೆ ಬರುತ್ತೆ. ಅಷ್ಟಾವಕ್ರ ಅಂತ ಒಂದು ಪಾತ್ರ ಬರುತ್ತೆ. ಅವ ಹೆಸರೇ ಹೇಳುವ ಹಾಗೆ ಎಂಟು ದಿಕ್ಕುಗಳಲ್ಲಿ ವಕ್ರನಾಗಿದ್ದಂತೆ. ಅವನು ಜನಕ ಮಹಾರಾಜನ ಆಸ್ಥಾನದಲ್ಲಿ ಒಂದು ಬ್ರಹ್ಮಜ್ಞಾನದ ಬಗ್ಗೆ ಒಂದು ಸಭೆ ನಡೀತಿತ್ತಂತೆ. ಆಗ ಅವ ಬಂದ, ಎಲ್ಲ ಗೊಳ್ಳೆ ಅಂತೇಳಿ ನಕ್ಕರಂತೆ ಅವನು ನೋಡಿ. ಯಾಕಂದ್ರೆ ಹೊರಮೈ ನೋಡಿದ್ದವರು. ಅವ ಹೇಳಿದಂತೆ, ಅಯ್ಯೋ, ನಾನಿದು ಆತ್ಮಜ್ಞಾನದ ಬಗ್ಗೆ ಬ್ರಹ್ಮಜ್ಞಾನದ ಬಗ್ಗೆ ವಿಮರ್ಶೆ ಚರ್ಚೆ ಎಲ್ಲ ನಡೀತದೆ ಅಂತ ತಿಳ್ಕೊಂಡು ಬಂದೆ ಇಲ್ಲಿ. ಇಲ್ಲಿ ನೋಡಿದರೆ ಚರ್ಮ ತಜ್ಞರೇ ಹೆಚ್ಚಿದ್ದಾರೆ. ಚರ್ಮ ನೋಡಿಕೊಂಡು ವಿಶ್ಲೇಷಣೆ ವಿಮರ್ಶೆ ಎಲ್ಲ ಮಾಡ್ತಾ ಇದ್ದಾರಲ್ಲ, ಇದು ಎಂತ, ನಾನು ದಾರಿ ತಪ್ಪಿ ಬಂದ ಇಲ್ಲಿ ಅಂತ. ಕೊನೆಗೆ ಅಲ್ಲಿದ್ದವರಿಗೆಲ್ಲ ಜ್ಞಾನೋದಯ ಆಯಿತು ಅವನಿಗೆ. ಆ ಇರುವ ಸಂದರ್ಭದಲ್ಲಿ ಈ ಮಕ್ಕಳು ಸಹಜವಾಗಿ ಕೀಟ್ಲೆ ಮಾಡುವಂಥದ್ದು ನಾವು ಕೂಡ ಹಾಗೆ ಮಾಡಿದವರೇ, ಅವರು ಮಾಡಿದ್ರು. ಆಗ ಅಲ್ಲಿ ಪೇಜಾವರ ಮಠದ ಅಧಿಕಾರಿಗಳು ಬಂದು ಇವ್ರನ್ನ ಅಲ್ಲಿಂದ ಡಿಬಾರ್ ಮಾಡಿದರು, ಹಾಸ್ಟೆಲಿಂದ. ಡಿಬಾರ್ ಮಾಡಿದರೆ ಹೋಗುದು ಎಲ್ಲಿಗೆ? ಇವರ ಹತ್ರ ಇರುವುದು ಒಂದು ಟ್ರಂಕ್ ಪೆಟ್ಟಿಗೆ, ಹಳೆ ಕಾಲದ್ದು, ಅದು ಕಬ್ಬಿಣದ್ದು. ಈಗ ಎಲ್ಲ ನಾವು ಯೋಚನೆ ಮಾಡಲಿಕ್ಕಿಲ್ಲ ಅದು. ಆ ಚೀಲ ಹೊತ್ಕೊಂಡು ಹಾಸ್ಟೆಲ್ನಿಂದ ಬಂದದ್ದು ಎಲ್ಲಿಗೆ ಅಂದರೆ ಪೇಜಾವರ ಮಠಕ್ಕೆ. ಪೇಜಾವರ ಮಠದ ಹಾಸ್ಟೆಲ್, ಅಲ್ಲಿ ಕೀಟ್ಲೆ ಮಾಡಿ ಉಚ್ಚಾಟನೆ ಮಾಡಿದ್ರು. ಉಚ್ಚಾಟನೆ ಮಾಡಿ ಬಂದು ಹೊಕ್ಕಿದ್ದು ಎಲ್ಲಿಗೆ ಕೇಳಿದರೆ, ಮತ್ತೆ ಎಲ್ಲಿಗೆ ಹೋಗುದು ಅಂತ, ಮತ್ತೆ ಎಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ಲ, ಮತ್ತೆ ಪೇಜಾವರ ಮಠಕ್ಕೆ ಬಂದು ಹೊಕ್ಕಿದ್ರು. ಅಲ್ಲಿ ಅದೇ ಅಧಿಕಾರಿ, ಇಲ್ಲಿ ಪೇಜಾವರ ಮಠದಲ್ಲಿರುವುದು ಅದೇ ಅಧಿಕಾರಿ, ಉಚ್ಚಾಟನೆ ಮಾಡಿದ್ದು ಅದೇ ಅಧಿಕಾರಿ, ಏನೂ ಮಾತಾಡಲಿಲ್ಲಂತೆ. ಇದೆಂಥ ಹೃದಯ ವೈಶಾಲ್ಯ ಮಾರಾಯ ಅಂತೇಳಿ ಅನಂತರ ಹೇಳ್ತಿದ್ದದ್ದು. ಅಂದ್ರೆ ಅದು ಏನೂ ಆಗಲಿಲ್ಲ ಅದು. ಅಂದರೆ ಅವರು ಯಾವ ಮಟ್ಟದಲ್ಲಿ ಇಷ್ಟೆಲ್ಲ ಅನುಭವಿಸಬೇಕಾದರೆ, ಈಗ ನಾವು ಈಗಿನ ನಮ್ಮ ಆರ್ಥಿಕ ಸ್ಥಿತಿಗತಿ ನೋಡಿದರೆ ಅಂಥ ಪರಿಸ್ಥಿತಿ ಇಲ್ಲ ನಮ್ಗೆ ಯಾರಿಗೂ ಇಲ್ಲ ಈಗ. ಆಗ ಅದು ಅನಿವಾರ್ಯ ಆಗಿತ್ತು. ಈ ರೀತಿಯ ಒಂದು ಕಷ್ಟದಿಂದ ಬೆಳೆದವರು. ಅದೇ ಸಮಯದಲ್ಲಿ ಆ ಅನಂತಮೂರ್ತಿ, ಭೈರಪ್ಪ, ಮಾಸ್ತಿ ವೆಂಕಟೇಶ ಅಯ್ಯಂಗಾರರು, DVG, ಈ ಮಾಸ್ತಿ ಮತ್ತು DVG ಅವರೆಲ್ಲ ಹಿಂದಿನ ಕಾಲದವರು. ಆಗ ಬಿಸಿ ಬಿಸಿಯಾಗಿ ಚರ್ಚೆಗೆ ಒಳಗಾಗ್ತಿದ್ದವರು ಭೈರಪ್ಪ ಮತ್ತು ಅನಂತಮೂರ್ತಿ ಅಂತವರು. ಆ ಚರ್ಚೆಗಳಲ್ಲಿ ಆ ಪೇಜಾವರ ಮಠದಲ್ಲಿ ಹೆಬ್ಬಾಗಿಲಿನಲ್ಲಿ ಕೂತ್ಕೊಂಡು ಆಗಿನ ಕಾಲದ ವಿದ್ಯಾರ್ಥಿ ವೃಂದ, ಈ ಎಸ್.ವಿ. ಭಟ್ರು ಸೇರಿದಂತೆ ಕೊರಗಿ ಶಂಕರನಾರಾಯಣ ಉಪಾಧ್ಯಾಯ ಅಂತ ಒಬ್ಬರಿದ್ದರು, ಕೊರಗಿ ವೆಂಕಟೇಶ್ ಉಪಾಧ್ಯಾಯ ಅಂತ ಒಬ್ಬರಿದ್ದರು. ಹೀಗಿದ್ದವರೆಲ್ಲ ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡುವುದರಲ್ಲಿ ಇವರು ಕೂಡ ಸಕ್ರಿಯರಾಗಿ ಪಾಲ್ಗೊಂಡು ಸಾಹಿತ್ಯದತ್ತ ಒಲವು ಅವರಿಗೆ ಬಂತು ಅನ್ನೋದನ್ನು ಅವರು ನನ್ನ ಹತ್ರ ಮಾತಾಡುವಾಗೆಲ್ಲ ಹೇಳ್ತಿದ್ರು. ಬರ್ತದೆ. ಈ ವಿಷಯದಲ್ಲಿ ಸ್ವಲ್ಪ ಭಿನ್ನವಾದ ಅಭಿಪ್ರಾಯಗಳು ಇರ್ಬೋದು ನಮ್ಮಲ್ಲಿ. ಆದರೂ ಹಾಗೆ ನನಗೆ ಎಷ್ಟೋ ಬಾರಿ ಹಾಗೆ ಅನಿಸೋದುಂಟು, ನಾವು ಅವರಿಗಿಂತ ಎಷ್ಟೋ ಪಾಲು ಮಿಗಿಲಾಗಿ ಇದ್ದೇವೆ ಅನ್ನುವಂಥ ಒಂದು ಭಾವನೆ ಬರ್ತಾ ಇದೆ. ಮತ್ತು ಅವರು ವಿಶೇಷವಾಗಿ ಸ್ವತಃ ಕಲಾವಿದರ ಅಲ್ಲದಿದ್ದರೂ ಎಲ್ಲ ಬಗೆಯ ಕಲೆಯ ಆಸ್ವಾದವನ್ನು ಮಾಡುವುದರಲ್ಲಿ ಅವರು ಬಹಳ ಪರಿಣಿತಿಯನ್ನು ಹೊಂದಿದ್ದರು ಮತ್ತು ಶ್ರದ್ಧೆಯನ್ನು, ಅವರಿಗೆ ಮುಖ್ಯವಾಗಿ ಶ್ರದ್ಧೆ ಇತ್ತು ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಅವರು ಕಲಾವಿಹಾರವನ್ನು ಈಶ್ವರಯ್ಯನವರು ನಡೆಸುವಾಗ ಉದಯವಾಣಿಯಲ್ಲಿ ಅದಕ್ಕೆ ಬಹಳ ತುಂಬ ಜೀವವನ್ನು ತುಂಬಿಸಿದವರು. ಮತ್ತು ಪತ್ರಕರ್ತರಾದವರು ಒಂದು ಪರಕಾಯ ಪ್ರವೇಶ ಮಾಡಬೇಕು ಆಗತ್ತೆ, ಅಂಥ ಸಂದರ್ಭ ಬರುತ್ತೆ ಅನ್ನೋದಕ್ಕೊಂದು ಉದಾಹರಣೆ ನಮ್ಮಲ್ಲೇ ನಮ್ಮ ಡೆಸ್ಕಿನಲ್ಲಿ ಎಸ್.ಜಿ. ನಾಯ್ಕರು ಅಂತಿದ್ದಾರೆ, ನಿಮಗೆಲ್ಲರಿಗೂ ಗೊತ್ತುಂಟು. ನಾನು ಅವ್ರ ಹತ್ರ ಮೊನ್ನೆ ಕೇಳಿದೆ, ನೀವು ಇರುವಾಗ ಮಂಜುನಾಥ್ ಭಟ್ರು ಇದ್ರಾ ಅಂತ. ಮಂಜುನಾಥ್ ಭಟ್ರು ಸಾಧಾರಣ 2000ದ ನಂತರ ಅವರು ಇಲ್ಲಿಗೆ ಬಂದದ್ದು, ಮಣಿಪಾಲಕ್ಕೆ ಬಂದದ್ದು. ಅಲ್ಲಿಯವರೆಗೆ ಅಲ್ಲೇ ಮಂಗಳೂರಿನಲ್ಲೇ ಇದ್ದರು. ಇವರು ಹೇಳಿದರು, ನಾನು ಬರುವಾಗ ಅವರು ಇರಲಿಲ್ಲ, ಆದರೆ ನಾನು ಸಿದ್ದಾಪುರದಲ್ಲಿ ವರದಿಗಾರ ಆಗಿದ್ದೆ, ಸ್ಟ್ರಿಂಜರ್ ಆಗಿದ್ದೆ. ಆ ಸಂದರ್ಭದಲ್ಲಿ ಆ ನಕ್ಸಲರ ಹೋರಾಟ ಅದು ಇದು ಎಲ್ಲ ಬೇರೆ ಬೇರೆ ಘಟನೆಗಳ ಬಗ್ಗೆ ವರದಿಯನ್ನು ನಾನು ಫೋನ್ನಲ್ಲಿ ಕೊಡ್ತಿದ್ದೆ. ಮಂಜುನಾಥ್ ಭಟ್ರು ಕೇಳಿ ಕೇಳಿ ಎಲ್ಲ ತಗೊಂಡು ಅದು ಮರುದಿನ ನೋಡುವಾಗ ಸಾಕ್ಷಾತ್ ಅಲ್ಲಿ ಆ ವರದಿಗಾರ ಅಲ್ಲಿ ಕಂಡಂತೆಯೇ ಅವರು ಅದನ್ನು ಪ್ರಿಂಟ್ ಮಾಡ್ತಿದ್ರು. ಅದನ್ನು ಆ ರೀತಿಯಲ್ಲಿ ಒಂದು ಚಂದ ಮಾಡಿ ಕೊಡ್ತಿದ್ರು. ನಮಗೆ ಬೆಳಿಗ್ಗೆ ನೋಡಿದವರಿಗೆ ಆಶ್ಚರ್ಯ, ನಾನು ಈ ರೀತಿ ಬರೆಯಬಲ್ಲೆನೆ ಅನ್ನುವಂಥ ಒಂದು ಆಶ್ಚರ್ಯ ನಮಗೆಲ್ಲ ಕಾಡ್ತಿತ್ತು ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಅಂದರೆ ಇದರ ಅರ್ಥ ಇಷ್ಟೇ, ನಾವು ಯಾವುದೇ ಒಂದು ಕೆಲಸ ಮಾಡುವಾಗಲೂ ಕೂಡ ಒಂದು ಕಾಯ ವಾಚ ಮನಸ ಅನ್ನುವಂಥದ್ದು ಒಂದು ಮಾತುಂಟು. ನಾವು ಅದರಲ್ಲಿ ಸಂಪೂರ್ಣವಾಗಿ ಪರಕಾಯ ಪ್ರವೇಶ ಮಾಡಬೇಕು. ಆ ಪರಕಾಯ ಪ್ರವೇಶ ಮಾಡಿದರೆ ಮಾತ್ರ ಯಾವುದೇ ಉದ್ಯೋಗ ಇರಲಿ, ಅದರಲ್ಲೊಂದು ಒಳ್ಳೆಯ ಕೆಲಸ, ಒಂದು ಒಳ್ಳೆಯ ಫಲಿತಾಂಶ ಅಂದ್ರೆ ಹೇಗಿರುತ್ತೆ, ಅದು ಹೇಗೆ ಬರುತ್ತೆ ಅಂದರೆ ಪರಕಾಯ ಪ್ರವೇಶ ಅನಿವಾರ್ಯ. ಅದು ಅವ ಆ ಪಾತ್ರದಲ್ಲೇ, ಈ ಯಕ್ಷಗಾನ ಒಂದು ರೀತಿ ಒಳ್ಳೆ ರೀತಿಯಲ್ಲಿ ಅರ್ಥಗಾರಿಕೆ ಮಾಡ್ತಾರೆ ಅಂದರೆ ಏನರ್ಥ? ಅವ ರಾಮನಾಗಿ ಮಾಡಲಿ, ರಾವಣನಾಗಿ ಮಾಡಲಿ, ಅವ ಆ ಹೊತ್ತಿಗೆ ಅವ ರಾಮನೇ ಆಗಿರ್ತಾನೆ ಅಥವಾ ರಾವಣನೇ ಆಗಿರ್ತಾನೆ ಅವ. ಆದ್ದರಿಂದಲೇ ಆ ಪಾತ್ರಕ್ಕೆ ಜೀವ ಬರುವಂಥದ್ದು. ಹಾಗೆ ಮಂಜುನಾಥ ಭಟ್ರು ಅವರು ಡೆಸ್ಕಿನಲ್ಲಿ ಕೆಲಸ ಮಾಡಿದರೂ ಕೂಡ ಆ ವರದಿಗಾರರ ಹತ್ರ ಕೇಳಿ ಅದನ್ನು ಬಹಳ ಸುಂದರವಾಗಿ ಪೋಣಿಸಿ ಹಾರದಂತೆ ಒಂದು ಮಾಡಿಕೊಡುವಂತಹ ಕಲೆ ಅವರಲ್ಲಿ ಇತ್ತು ಅನ್ನುವಂಥದ್ದನ್ನು ನಾವು ಇದು ಎಸ್.ಟಿ. ನಾಯ್ಕರಿಂದ ಮೊನ್ನೆ ಕೇಳಿ ಪಡೆದೆ. ಅವರು ಡೆಸ್ಕಿನಲ್ಲಿ ಕೆಲವು ಈ ಅವರು ಪರಕಾಯ ಪ್ರವೇಶ ಮಾಡಿದ್ದು ನಮ್ಗೆ ತೋರ್ತಿತ್ತು, ಗೊತ್ತಾಗ್ತಿತ್ತು ಅದು. ನಾವು ಈಗ ಯಾರು ಕೂಡ ನ್ಯೂಸ್ ತಗೊಳ್ಳುವಾಗ ಹಾಗೆ ಹೇಳ್ತೇವ, ಮುಂದೆಂತಾಯಿತು, ಮುಂದೆಂತಾಯಿತು, ಮುಂದೆಂತಾಯಿತು ಅಂದೇಳಿ ಇಷ್ಟು ಹೇಳಿ ನಾವು ಆದಷ್ಟು ಬೇಗ ಅವನ ಫೋನ್ ಕಟ್ಟಾಗುವವರೆಗೆ ನಮಗೆ ತುದಿಗಾಲಲ್ಲಿ ನಿಂತಿರ್ತೇವೆ. ಅವ್ರು ಹಾಗಲ್ಲ, ಅಯ್ಯೋ ಹಿಂಗಾಗಿ ಹೋಯ್ತ ಮಾರ್ರೆ, ಛ ಛ ಛ ಛ ಛ ಛ. ಅದು ಇಷ್ಟು ಅಂದ್ರೆ ತಾದಾತ್ಮ್ಯ, ಆ ಕೆಲಸದಲ್ಲಿ ತಾದಾತ್ಮ್ಯ ಇದ್ದಾಗ ಮಾತ್ರ ಆ ಒಂದು ಒಂದು ಫಲಿತಾಂಶ, ಕೆಲಸದ ಫಲಿತಾಂಶ ಒಂದು ಒಳ್ಳೆ ರೀತಿಯಲ್ಲಿ ಬರ್ತದೆ ಅನ್ನೋದಕ್ಕೆ ನಾವು ಮಂಜುನಾಥ್ ಭಟ್ರನ್ನು ನೋಡ್ಬೋದು. ಮತ್ತು ಸಾಮಾನ್ಯವಾಗಿ ಹೇಳುವುದಾದರೆ, ಅಲ್ಲಿ ಮೊನ್ನೆ ಒಬ್ಬರು ಹೇಳಿದರು, ಈ ಪತ್ರಿಕಾ ರಂಗ ಅಥವಾ ಮಾಧ್ಯಮ ರಂಗ ಪತ್ರಿಕಾರಿಕೆ ಅನ್ನುವಂಥದ್ದು ಒಂದು ಮಾಯಾಲೋಕ ಅಂತ. ಈಗ ನಮಗೆಲ್ಲರಿಗೂ ಒಂದಿಷ್ಟು ವಯಸ್ಸಾಗಿದೆ. ಆ ಬಾಲ್ಯ ಮತ್ತು ಯೌವನ ಎಷ್ಟು ಪಕ್ಕನೆ ಕಳೆದು ಹೋಯ್ತು ಅಂತೇಳಿ ನಮಗೆ ಒಂದು ಅನ್ಸೋದಿಲ್ವ? ಛ, ಈ ಇಷ್ಟೆಲ್ಲ ಹೋಯ್ತಲ್ಲ ಮಾರ್ರೆ ಇದು, ಅದೊಂದು ಮಾಯಾಲೋಕ ಅದು. ಈ ಯೌವನ, ಬಾಲ್ಯ ಇದೆಲ್ಲ ಮಾಯಾಲೋಕ. ಈ ಪತ್ರಿಕಾ ರಂಗ ಕೂಡ ಒಂದು ಮಾಯಾಲೋಕ ಅಂತ. ಈ ಮಾಯಾಲೋಕದಲ್ಲಿ ನಮ್ಮನ್ನು ನಾವು ಕಳ್ಕೊಂಡು ಹೋಗ್ಬಿಡ್ತೇವೆ, ಎಂತ ಮಾರಾಯ ಅದು ಎಲ್ಲ ಕಳೆದು ಹೋಯ್ತು ಹೋಯ್ತು ಅಂಥೇಳಿ. ಅವರು ಆ ಕಳೆದು ಹೋಗುವಾಗಲೂ ಕೂಡ ಅದರಲ್ಲಿ ಒಂದು ಏನನ್ನೂ ಅವರು ಅಲ್ಲಿ ಕಳೆದು ಹೋಗುವಾಗ ನಾವು ಅದರಿಂದ ಎಷ್ಟೆಷ್ಟು ಕಬಳಿಸಬೇಕೋ ಅಷ್ಟೆಲ್ಲ ಕಬಳಿಸ್ಬೇಕಂತೇಳಿ ಸಾಧ್ಯ ಆಗದಿದ್ದರೂ ಮನಸ್ಸಿನಲ್ಲಾದರೂ ಕನಸು ಕಾಣ್ತೇವೆ. ಅವರು ಅದು ಯಾವುದನ್ನು ಗಮನಿಸದೆ ಒಂದು ಎಲ್ಲೋ ಒಂದು ಮೂಲೆಯಲ್ಲಿ ಕೂತು ಬರೆದು ಆ ಮರುದಿನ ಆ ಬೈಲೈನೂ ಇಲ್ಲದೆ ಏನೂ ಇಲ್ಲದೆ ಒಂದು ಆ ಸುದ್ದಿ ಮಾತ್ರ ಚೆಂದಾಗಿ ಒಂದು ಮುದ್ರಣ ಆಗುವಾಗ ಒಂದು ಒಂದು ಸನ್ನಿವೇಶ ಉಂಟಲ್ಲ, ಅಂದರೆ ಅಲ್ಲಿ ಏನೂ ಇವರಿಗೆ ಕ್ರೆಡಿಟ್ ಇರುವುದಿಲ್ಲ. ಆ ಕ್ರೆಡಿಟ್ ಹೊರತುಪಡಿಸಿ ಅವರು ಮಾಡಿದಂಥ ಸೇವೆ ಅದು ನನಗೆ ಭಾಳ ಅದ್ಭುತವಾಗಿ ಕಾಣ್ತದೆ. ಅವರು ನಂತರ ಉತ್ಥಾನದಲ್ಲೂ ಕೂಡ ಅವರು ಮೊನ್ನೆ ಶೆಟ್ಟಿಗಾರರು ಹೇಳಿದರು, ಉತ್ಥಾನದಲ್ಲೂ ಕೂಡ ಅವರು ಸಕ್ರಿಯವಾಗಿ ಪಾಲ್ಗೊಳ್ತಿದ್ದರಂತೆ, ಆದರೆ ಎಲ್ಲೂ ಹೆಸರು ಇರ್ತಿರ್ಲಿಲ್ಲ.
ಅಂಥ ಒಂದು ಏನು ನಾವು ಗೀತೆಯಲ್ಲಿ ನಿಷ್ಕಾಮ ಕರ್ಮ ಅಂತ ಹೇಳ್ತೇವೆ, ನಿಸ್ವಾರ್ಥ ಅಂತೇಳಿ ನಾವು ಈಗೆಲ್ಲ ನಿಸ್ವಾರ್ಥ ಸೇವೆ ಅಂತೇಳಿ ಸಮಾಜ ಸೇವೆ ಇದನ್ನೆಲ್ಲ ದೊಡ್ಡ ದೊಡ್ಡ ಶಬ್ದಗಳನ್ನೆಲ್ಲ ಆಗಾಗ ಬಳಸ್ತಾ ಇರ್ತೇವಲ್ಲ, ಆ ಶಬ್ದ ಯಥಾರ್ಥವಾಗಿ ಕಾಣಬೇಕಾದ್ರೆ ಮಂಜುನಾಥ ಭಟ್ರನ್ನು ನಾವು ಕಾಣಬಹುದು ಅಂತ ನನಗೆ ಒಂದು ಭಾವನೆ ಬರ್ತಾ ಇದೆ. ನಾನು ಸ್ವಲ್ಪ ಹೇಳಿದೆ.
ಮತ್ತು ಜನಾಂತರಂಗದಲ್ಲಿ ಒಂದು ವರ್ಷ ಒಟ್ಟಿಗೆ ನಾವು ಕೆಲಸ ಮಾಡಿದ್ವಿ. ಆಮೇಲೆ ಅವರು ಉದಯವಾಣಿಗೆ ಹೋದರು, ನಾನು ಜನವಾಹಿನಿ ಆರಂಭ ಇದಕ್ಕೆ ನಾನು ಜನವಾಹಿನಿಗೆ ಹೋದೆ. ಸಾಧಾರಣ ಹೆಚ್ಚು ಕಡಿಮೆ ಒಟ್ಟಿಗೆ ಹೇಳ್ಬೋದು. ಅವರು ಒಂದು ತಿಂಗಳು ಬೇಗ ಹೋಗಿದ್ದಾರೆ ಅನಿಸುತ್ತೆ ಉದಯವಾಣಿಗೆ, ನಾವು ನಂತರ ಜನವಾಹಿನಿಗೆ ಹೋಗ್ತೀನಿ. ನಾನು ಈ ಮುಂಗಾರುವಲ್ಲಿ ಅವರನ್ನು ಸಬ್ ಎಡಿಟರ್ ಆಗಿ ಅಥವಾ ಅಲ್ಲಿ ಸಂಪಾದಕೀಯ ಅವರನ್ನು ಕಟ್ಟಿಕೊಡೋದಾದರೆ ಅವ್ರ ಹತ್ರ ಒಂದು ಪರ್ಮನೆಂಟ್ ಇರ್ತಾ ಇದ್ದದ್ದು ಒಂದು ಛತ್ರಿ. 365 ದಿನವೂ ಅದು ಅವ್ರ ಕೈಯಲ್ಲಿ ಇರ್ತಾ ಇತ್ತು. ಸೊ ಹಾಗಾಗಿ ನಾ ಆಗ ತಮಾಷೆ ಮಾಡುತ್ತಾ ಇದ್ದೆ, ನೀವು ಛತ್ರಪತಿ ಭಟ್ರು ಅಂತ. ಆಗ ಅದು ಒಂದು ದಿನವೂ ಅವ್ರ ಕೈ ತಪ್ಪೋದಿಲ್ಲ. ಮತ್ತೊಂದು ಚೀಲ, ಬಗಲು ಚೀಲ ಒಂದು ಅವರಲ್ಲಿ ಪರ್ಮನೆಂಟ್ ಇರೋದು. ಅದರಲ್ಲಿ ಒಂದು ಹಾರ್ಲಿಕ್ಸ್ ಕುಪ್ಪಿ ಬಾಟ್ಲು ಒಂದು 3/4 ಲೀಟ್ರ್ ಇದಿರ್ಬೋದು, ಅದರಲ್ಲಿ ಫುಲ್ಲು ನೀರು ತರ್ತಾ ಇದ್ರು. ಅವ್ರು ಕುಡಿಯೋದು ಸಿಪ್ಪು ಸಿಪ್ಪು, ಜಾಸ್ತಿ ಕುಡಿಯೋದೇ ಇಲ್ಲ. ಅದು ಬೆಳಿಗ್ಗೆಯಿಂದ ರಾತ್ರಿ 9 ಗಂಟೆ ಆಫೀಸ್ ಬಿಡೋ ತನಕ ಆ ಒಂದು ಬಾಟ್ಲ್ ನೀರು ಅವರಿಗೆ ಸಾಕಾಗ್ತಾ ಇತ್ತು. ಸಿಪ್ಪು ಸಿಪ್ಪು. ನಾವು ಅದಕ್ಕೆ ಹೇಳ್ತಿದ್ವಿ, ನೀವು ನೀರು ಉಳಿತಾಯಕ್ಕೆ ಏನಾದರೂ ಆ್ಯಡ್ ಇದ್ದರೆ ನಿಮ್ಮನ್ನು ಅದಕ್ಕೆ ಮಾಡೋದು ಒಳ್ಳೆಯದು <laughs> ಅಂತ. ಪ್ರತಿ ಅವರು ಬಾಯಾರಿಕೆ ಆದ ತಕ್ಷಣ ಒಂದು ಸಿಪ್ಪು ನೀರು ಕುಡಿತಾ ಇದ್ರು. ಅದು ಹೇಗೆ ಬಾಯಾರಿಕೆ ಹೋಗ್ತಾ ಇತ್ತು ನಮ್ಗೆ ಗೊತ್ತಿಲ್ಲ. ನಮಗೆಲ್ಲ ಅದೊಂದು ರೀತಿ ತಮಾಷೆ ವಸ್ತು ಕಾಣ್ತಾ ಇತ್ತು ಅವರ ಇದೆಲ್ಲ. ಬೆಳಿಗ್ಗೆಯಿಂದ ಸಂಜೆ ತನಕ ಅಷ್ಟೇ ನೀರಲ್ಲಿ ಅವರು ದಿನ ದುಡ್ತಾ ಇದ್ದರು. ಇನ್ನೊಂದೇನೆಂದರೆ ನಮ್ಮ ಇವರು ವಡ್ಡರ್ಸೆ ಅವರು ಇವರನ್ನು ಕರಿತಾ ಇದ್ದ ಒಂದು ಇದಿತ್ತು, ಏ ಭಟ್ಟ ಅಂತ ಅವ್ರು ಕರೆಯೋದು ಯಾವಾಗಲೂ. ಅವರಿಗೆ ಸಿಟ್ಟು ಬಂದಿರಲಿ ಅಥವಾ ಬೇರೆ ಏನೋ ಅವ್ರ ಹತ್ರ ಬೇಕು ಅಂತ ಒಳಗಿಂದ ಏನಾದರೂ ಇವ್ರ ಹತ್ರ ಮಾಹಿತಿ ತಗೊಳ್ಳಿಕ್ಕಿದ್ದಿರಲಿ, ಅವರಲ್ಲಿ ಕೂತ್ಕೊಂಡು ಕೂಗೋದು ಏ ಭಟ್ಟ ಅಂತಾನೆ. ನಾ ಕೇಳ್ತಾ ಇದ್ದೆ ಅವ್ರ ಹತ್ರ, ಈ ಏ ಭಟ್ಟ ಅನ್ನೋದೇನು, ಏಕವಚನವ ಬಹುವಚನವ ಭಟ್ರೆ ಅಂತ. ಅದು ನಡುವಚನ ಅಂತ ಹೇಳ್ತಾ ಇದ್ರು ಅವರು, ಅದು ಎರಡು ಅಲ್ಲ, ಆ ರೀತಿ ಅವರದ್ದು. ಮತ್ತು ಇವ್ರು ಹೇಳಿದಾಗೆ ಸಬ್ ಎಡಿಟಿಂಗ್ ಅಂದರೆ ಏನು ಅಂತ ಒಂದು ಪತ್ರಿಕಾ ಡೆಸ್ಕಲ್ಲಿ ಸಬ್ ಎಡಿಟಿಂಗ್ ಅಂದರೆ ಏನು ಅಂತ ನೋಡಬೇಕಿದ್ರೆ ಭಟ್ರು ಅತ್ಯುತ್ತಮ ಉದಾಹರಣೆ. ಇವರು ಹೇಳಿದಾಗೆ ಅವರೊಂದು ನ್ಯೂಸ್ ತೊಗೊಳ್ಳೋದು, ಈಗ ನಮಗೆಲ್ಲ ನ್ಯೂಸ್ ತೊಗೊಳ್ಳೋದು ಅಂದರೆ ಕಿರಿಕಿರಿ. ನನಗೂ ಮೊದಲಿನ ನನಗೆ ಬರ್ತಾ ಇರಲಿಲ್ಲ, ನಾನು ಸ್ಪೋರ್ಟ್ಸಲ್ಲಿದ್ದದ್ರಿಂದ ನನಗಂತ ಯಾವ ಪ್ರಾಬ್ಲಮ್ ಭಾರಿ ಕಡಿಮೆ, ತುಂಬ ಕಡಿಮೆ ಇರ್ತಾಯಿತ್ತು. ಆದರೆ ರಾತ್ರಿ ಡೆಸ್ಕಲ್ಲಿದ್ದ ಭಟ್ರು ತಗೊಳ್ಳುವಂಥ ರೀತಿ ಅವ್ರು ಹೇಳಿದಾಗೆ ಇವರೇ ಅದನ್ನು ಅನುಭವಿಸಿದಾಗೆ ಅವ್ರ ಹತ್ರ ಅವರಿಗೆ ಇನ್ನಷ್ಟು ಹೇಳಬೇಕು, ಹೊಸ ಹೊಸ ವಿಷಯ ಹೇಳಬೇಕು ಅನ್ನೋದು ಆ ರಿಪೋರ್ಟ್ರ್ ಏನಿದಾನಲ್ಲ ಅವನಿಗೆ ಅನಿಸ್ಬೇಕು, ಓ ಹೌದಾ, ಛ, ಇವರು ಆ ರೀತಿ, ಛ ಹೌದಾ, ಛ, ಅವ ಇನ್ನಷ್ಟು ಹೇಳ್ಕೊಂಡು ಹೋಗ್ತಾನೆ. ಅದನ್ನೆಲ್ಲ ಸಂಗ್ರಹಿಸಿಕೊಂಡು ಮರುದಿನ ಅವರು ವರದಿ ಬರೀತಾ ಇದ್ರು. ಅದು ಇವ್ರು ಹೇಳಿದಾಗ ಅದು 100% ನಿಜ. ಅದು ಎಲ್ಲ ವಿಷಯಕ್ಕೂ ಹಾಗೆ ಅವರು ಇದು ಮಾಡ್ತಾ ಇದ್ದಿದ್ದು. ಮತ್ತು ಅವರು ಮ್ಯಾಟ್ರು ಹಾಗೆ, ಎಲ್ಲಿಯೂ ಸಹ ಈಗ ಒಬ್ಬ ಅವರು ಇದ್ದಾರಂತ ಸಭೆಯಲ್ಲಿ ಎಲ್ಲೂ ಗೊತ್ತಾಗ್ತಿರ್ಲಿಲ್ಲ. ರಿಪೋರ್ಟಿಂಗ್ ನಾನು ನೋಡಿದ ಹಾಗೆ ಅವರು ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಬರಿತಾ ಇದ್ರು, ಬರ್ಕೋತಾ ಇದ್ರು ಅವರು. ಸೊ ನಾನು ಆರಂಭದಲ್ಲಿ ಇಲ್ಲಿ ಬಂದಾಗ 2001ರಲ್ಲಿ ಬಂದಾಗ ನಾನು ಅವರ ರೀತಿಯಲ್ಲೇ ಮಾಡೋಕ್ಕೆ ಹೋದೆ. ಬಟ್ ಅದು ಸಾಧ್ಯ ಆಗಲಿಲ್ಲ. ಯಾಕಂದರೆ ಅಂಥ ಇದನ್ನು ನೀವು ಸಾಹಿತ್ಯ ಸಮ್ಮೇಳನದಲ್ಲೋ ಯಾವುದೋ ಸೆಮಿನಾರಲ್ಲೋ ಮಾಡ್ಬೋದು, ಹಾಗೆ ಎಲ್ಲೋ ದೂರದಲ್ಲಿ ಕೂತು. ಬಟ್ ನೀವು ಒಂದು ಸಭೆ ವರದಿ ಎಲ್ಲ ಹೋದಾಗ ಹಾಗೆ ಮಾಡೋಕ್ಕಾಗೋದಿಲ್ಲ. ಕೆಲವೊಮ್ಮೆ ನಾವು ಬೇರೆ ವಿಷಯನೆಲ್ಲ ಇದು ಮಾಡಬೇಕಾಗತ್ತೆ. ನಾವು ಆಗ ಒಂದು ಪತ್ರಕರ್ತರಿಗಿರೋ ಇದರಲ್ಲಿ ಇದ್ದರೆ ಮಾತ್ರ ಕೆಲವು ವಿಷಯಗಳು ನಮ್ಗೆ ತಿಳಿಯುತ್ತವೆ, ಇಲ್ದಿದ್ರೆ ಗೊತ್ತಾಗಲ್ಲ. ಸೊ ನಾನು ಅದನ್ನು ಆಮೇಲೆ ಬದಲಾಯಿಸ್ಕೊಂಡೆ ಅವರ ಇದು. ಬಟ್ ಅವರು ಒಂದು ಮೂಲೆಯಲ್ಲಿ ಕೂತು ಎಲ್ಲ ಎಂಡ್ ಸ್ಟಾರ್ಟಿಂಗಿಂದ ಎಂಡ್ ತನಕ ಕೋಮಾ ಫುಲ್ ಸ್ಟಾಪ್ ಎಲ್ಲ ಬರ್ಕೋತಾ ಇದ್ದೀರಾ ಭಟ್ರ ಅಂತ ಕೇಳೋದು ನಾನು. ಆ ರೀತಿ ಬರ್ಕೋತಾ ಇದ್ರು. ಅದನ್ನು ಅಷ್ಟೇ ಪರ್ಫೆಕ್ಟಾಗಿ ಅವರು ಅದನ್ನು ಮರುದಿನ ರಿಪ್ರೊಡ್ಯೂಸ್ ಮಾಡ್ತಾಯಿದ್ರು, ತುಂಬ ದೀರ್ಘವಾಗಿ. ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ರಿಪೋರ್ಟ್ಗಳು ಅವರು ಈ ಧಾರಾವಾಹಿಯಾಗಿ ಬರೆಯೋದಕ್ಕೆ ಅವರು ತುಂಬ ಪರ್ಫೆಕ್ಟ್ ಆದ್ದು. ಬಟ್ ಅದೇ ಅವರಿಗೆ ಪ್ರಾಬ್ಲಮ್ ಆಗಿದ್ದಿರ್ಬೋದು ಕೊನೆಗೆ. ಆ ರೀತಿಯ ರಿಪೋರ್ಟು ಅವ್ರಿಗೆ ಹೊಂದ್ಕೊಳ್ಳಿಕ್ಕೆ ಆಗಲಿಲ್ಲ ಕೊನೆಗೂ. ಈ ಸಣ್ಣ ಸಣ್ಣ ಈಗಿನವರದ್ದು 2 ಪ್ಯಾರ 3 ಪ್ಯಾರದ ರಿಪೋರ್ಟ್ ಅವರು ಬಹುಶಃ ಈಗ ಅವರಿಗೆ ಬರೀಲಿಕ್ಕೆ ಆಗ್ತಾ ಇರಲಿಲ್ಲ ಅದನ್ನು. 2-3 ಪ್ಯಾರದ ರಿಪೋರ್ಟ್ಗಳು ಅವರಿಗೆ, ಅವರದ್ದೆಲ್ಲ ದೀರ್ಘ. ಅವರು ಏನಿದ್ರು ಪತ್ರಿಕಾ ಇದು ಸಾಹಿತ್ಯ ಸಮ್ಮೇಳನಕ್ಕೆ ಮಾತ್ರ ಫಿಟ್ಟಾದ, ಮತ್ತು ಅವರಿಗೆ ಸಾಹಿತ್ಯದ ಬಗ್ಗೆ ತುಂಬ ನಾಲೆಜ್ ಇತ್ತು. ಎಲ್ಲ ಸಾಹಿತ್ಯ ಅಂತಲ್ಲ, ನಾಟಕ ಇದು, ನಾವು ನಾಟಕ ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ವಿ ಇದಕ್ಕೆ. ನಾನು ಹೆಚ್ಚು ಹೆಚ್ಚು ಆಗ ಸಿನಿಮಾ ನೋಡ್ತಾ ಇದ್ದೆ. ಕೆಲವು ಕ್ಲಾಸಿಕ್ ಫಿಲ್ಮ್ ಬರ್ತಾಯಿತ್ತು, ಬಟ್ ಅವರು ಫಿಲ್ಮಿಗೆ ಬರ್ತಿರಲಿಲ್ಲ. ನಾಟಕಕ್ಕೆ, ಮಂಗಳೂರಿನಲ್ಲಾದ ನಾಟಕಕ್ಕೆಲ್ಲ ನಾವು ಒಟ್ಟಿಗೆ ಹೋಗ್ತಾ ಇದ್ವಿ. ಹೋಗೋದು ಮತ್ತೆ ಪುನಃ ನಾನು ಆಫೀಸಿಗೆ ಬಂದು ನಾವು ಮತ್ತೆ ನನ್ನ ಸ್ಪೋರ್ಟ್ಸ್ ಪೇಜನ್ನು ಮುಗಿಸಿ ಮತ್ತೆ ಮನೆಗೆ ಹೋಗ್ತಿದ್ದೆ. ಆ ರೀತಿ ಅವರ ಇದರಲ್ಲಿ ಅವರು ಮತ್ತು ಅವರ ಅಂಡರ್ ಇರುವವರನ್ನು ಅವರು ತಯಾರು ಮಾಡ್ತಾ ಇದ್ದ ರೀತಿ, ಅವರಿಗೆ ಕೊಡ್ತಾ ಇದ್ದ ಮಾರ್ಗದರ್ಶನ. ಅವರು ಇದರಲ್ಲೂ ರಿಪೋರ್ಟಿಂಗ್ ಎಲ್ಲಿ ಅಂತರಂಗದಲ್ಲಿ ಅವರು ರಿಪೋರ್ಟರ್ ಆಗಿದ್ದರು ಮಂಗಳೂರಿದ್ದು. ಆಗ ಜಿಲ್ಲಾ ಪಂಚಾಯತು ಇದೆಲ್ಲ ನಮ್ಮ ಇಸ್ಮಾಯಿಲ್ ಅವರು ಅವರ ಅಂಡರ್ ಇದ್ದರು. ಅವರು ಹೇಳ್ತಾ ಇದ್ದರು, ಬಹುಶಃ ಜಿಲ್ಲಾ ಪಂಚಾಯತ್ ಇಂಥ ರಿಪೋರ್ಟಿಂಗನ್ನು ಹೇಗೆ ಮಾಡಬೇಕನ್ನೋದನ್ನು ನಾನು ಕಲ್ತಿದ್ದೆ ಭಟ್ರ ಹತ್ರ ಪೂರ್ತಿಯಾಗಿ. ಹೇಗೆ ಇದು ಮಾಡಬೇಕು ಎಂಡ್ ತನಕ ಇದ್ದು ಎಲ್ಲ ಇದ್ದು ಅವರು ಬೇಗ ಬರೋದಕ್ಕೆ ಅವರು ಸಪೋರ್ಟೇ ಮಾಡ್ತಿರ್ಲಿಲ್ಲ. ಪೂರ್ತಿ ಇರಬೇಕು, ಅಲ್ಲಿ ಏನು ಚರ್ಚೆ ಆಯಿತು, ಏನೇನು ಯಾರು ಏನು ಇದು ಕೊಟ್ಟರು ಅನ್ನೋದೆಲ್ಲ ನಿಮಗೆ ಗೊತ್ತಿರಬೇಕು. ಏನು ಇದು ಅನ್ನೋದು ಕಂಪ್ಲೀಟ್ ಇದ್ದು ನೀವು ಮರುದಿನ ರಿಪೋರ್ಟ್ ಬರೀಬೇಕು, ಬಂದು ರಿಪೋರ್ಟ್ ಮಾಡಬೇಕು ಅಂತ. ಸೊ ಅವರು ಸಹ ಅದನ್ನೇ ಮಾಡ್ತಾಯಿದ್ರು. ಇಲ್ಲಿ ನಗರಸಭೆಗಾಗಲಿ ಅಥವಾ ಇಲ್ಲಿ ಜಿಲ್ಲಾ ಪಂಚಾಯತಿಗೆ ನನಗಷ್ಟು ಗೊತ್ತಿಲ್ಲ, ನಗರಸಭೆ ಮಾತ್ರ ಪರ್ಮನೆಂಟ್ ಬರ್ತಾಯಿದ್ರು ಇಲ್ಲಿ ಉಡುಪಿಯಲ್ಲಿ ಸಹ ಅವರು ಇದಕ್ಕೆ.
ಮತ್ತು ಶೆಟ್ಟಿಗಾರ್ ಸರ್ ಅವ್ರ ಜೊತೆ ಕೆಲಸ ಮಾಡಿದ ಅನುಭವಗಳನ್ನ ಹಂಚ್ಕೊಂಡಾಗ ಅವ್ರ ಬಗ್ಗೆ ಮತ್ತಷ್ಟು ಗೊತ್ತಾಯಿತು. ಅವರು ತಮ್ಮ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರು. ಅದನ್ನು ತೆರೆದು ಪತ್ರಿಕಾ ರಂಗಕ್ಕೆ ಬಂದು 33 ವರ್ಷಗಳ ಸುದೀರ್ಘ ಸೇವೆಯನ್ನು ವಿವಿಧ ಪತ್ರಿಕೆಗಳಲ್ಲಿ ಸಲ್ಲಿಸಿದ್ದಾರೆ. ಅವರ ಇವತ್ತು ಈ ಹೇಳ್ತಿರೋಂಥ ಸಂದರ್ಭದಲ್ಲಿ ಹೇಳ್ತಿದ್ರು, ಅವರು ಹೇಗೆ ಆಸಕ್ತಿಯಿಂದ ಅವರು ತಮ್ಮ ವೃತ್ತಿಯನ್ನು ಮಾಡ್ತಿದ್ರು ಅನ್ನೋದು ನಮಗೆಲ್ಲರಿಗೂ ಮಾದರಿ. ಅವರು ಅಗಲಿರೋದು ನಮಗೆ ಒಂಥರ ದುಃಖ ಭರಿಸುವಂಥದ್ದು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಒಂದು ದೊಡ್ಡ ಶೀಟ್, ಫುಲ್ A4 ಶೀಟಲ್ಲಿ ಅವ್ರು ಬರೆಯೋದು ನಾಲ್ಕು ಲೈನ್ ಮಾತ್ರ, ಇಷ್ಟಿಷ್ಟು ದೊಡ್ಡ ಅಕ್ಷರ ಅವರು. ನಾನು ಹತ್ತಿರ ಕೂತ್ಕೊಂಡು ನೋಡ್ತಾ ಇದ್ದೆ, ಇಷ್ಟಿಷ್ಟು ದೊಡ್ಡ ಅಕ್ಷರ ಯಾಕೆ ಬರೀತಾರೆ ಅಂತ. ಅವರ ಕಣ್ಣಿನ ಪ್ರಾಬ್ಲಮ್ಗೋಸ್ಕರ ಬರೀತಾರೆ ಅಂತ ಏನೋ ಗೊತ್ತಿಲ್ಲ. ದೊಡ್ಡ A4 ಶೀಟಲ್ಲಿ ನಾಲ್ಕೇ ಲೈನ್ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬರೀತಾ ಇದ್ರು. ಹಾಗೆ ಎರಡು ಮೂರು ಸಲ ಅವರನ್ನು ಆಫೀಸಿಗೆ ಹೋಗಿದಾಗ ನೋಡಿದಾಗ ಕೂಡ ಅವರ ಡೆಸ್ಕಿನಲ್ಲಿ ಇಷ್ಟು ರಾಶಿ ಪೇಪರ್ಗಳು, ಅದರ ಮಧ್ಯದಲ್ಲಿ ಅಡ್ಡಲ್ಲಿ ಇದ್ಕೊಂಡು ಬರೀತಾ ಇದ್ರು. ಅವರಿಗೆ ಆಗ PPI ಟ್ರಾನ್ಸ್ಲೇಷನ್ಗೆ ಅಂತ ಬರ್ತಾ ಇತ್ತು ನಾನು ಅವರ ಹತ್ರ. ನಾನು ಎನ್ ಗುರುರಾಜ್ರವರ ಹತ್ರ ಮಾತಾಡ್ಲಿಕ್ಕೆ ಹೋದಾಗ ಯಾವಾಗಲೂ ನೋಡ್ತಾ ಇದ್ದೆ. ಮತ್ತೆ ನಮ್ಮ ಹತ್ರ ಮಾತಾಡ್ತಾ ಇದ್ರು ಇಲ್ಲಿ ಬಂದಾಗ ಎಷ್ಟು ಬೇಕಷ್ಟೇ. ನಗರಸಭೆ ಮೀಟಿಂಗ್, ಜಿಲ್ಲಾ ಪಂಚಾಯತ್ ಮೀಟಿಂಗ್ಗಳಲ್ಲಿ ಬಂದಾಗಲೂ ಕೂಡ ನಮ್ಮೊಟ್ಟಿಗೆ ಒಟ್ಟಿಗೆ ಕೂತ್ಕೊಳ್ತಾ ಇದ್ರು. ಹಿರಿಯರು ನಮಗೆಲ್ಲ ಮಾರ್ಗದರ್ಶಕರಾಗಿದ್ದು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರ ಪರವಾಗಿ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸ್ತಾನೆ.